ನರೇಂದ್ರ ಮೋದಿಜಿಯವ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ನಮಗೇನು ನ್ಯಾಯ ಕೊಟ್ಟಿದೆ, ನೂರು ಒಂದು ಜಾತಿಗೂ ಮೀಸಲಾತಿ ಸೌಲಭ್ಯ ಸಿಗಬೇಕು, ಯಾವ ಜನಾಂಗಕ್ಕೂ ಅನ್ಯಾಯ ಆಗಬಾರ್ದು ಅನ್ನೋದು ನರೇಂದ್ರ ಮೋದಿಜಿಯವ್ರ ಸರ್ಕಾರದ್ದು. ಮತ್ತು ನಮ್ಮ ಸ್ವಯಂ ಸೇವಕ ಸಂಘದವ್ರು ಏನು ಹೇಳ್ತಾರಂದ್ರೆ, ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಮೀಸಲಾತಿ ಅಲ್ಲ, ಸಾಮಾಜಿಕ ನ್ಯಾಯಕ್ಕಾಗಿ ಮೀಸಲಾತಿ, ತುಳಿತಕ್ಕೊಳಗಾದವ್ರನ್ನ ಮೇಲೆ ಎತ್ತೋದಕ್ಕಾಗಿ ಮೀಸಲಾತಿ, ಅದಕ್ಕಾಗಿ ಕೊಡಬೇಕು ಅನ್ನೋದೇ ಅವ್ರದ್ದು ಉದ್ದೇಶ. ಓಟ್ ಬರ್ತಾವು ಬಿಡ್ತಾವು ಅನ್ನೋದಲ್ಲ, ಪಾರ್ಟಿ ಬೇಕು ಬೇಡ ಅಂತ ಅಲ್ಲ.
ಅದಕ್ಕಾಗಿ
ನಾಳೆ ದಿನ ಇಡೀ ರಾಜ್ಯದಲ್ಲಿ ಕರೆ ಕೊಟ್ಟಿದ್ವಿ. ನಮ್ಮ ಪಕ್ಷದ ಕಚೇರಿಯಲ್ಲೇ ಮೊನ್ನೆ ಮೀಟಿಂಗ್ ಮಾಡಿ ಒಂದು ವಾರದ ಕೆಳಗಡೆ ಹದಿನಾರನೇ ತಾರೀಕಿಗೆ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಮಾಡಬೇಕು, ಸಮಾವೇಶ ಮಾಡಬೇಕು ಅಂಥೇಳಿ ಬೆಳಗಾವಿಗೆ ಬರಬೇಕು ಅಂತ ಒತ್ತು ಒತ್ತು ಎಲ್ಲರಿಗೂ ಕೂಡ ಕರೆ ಕೊಟ್ಟಿದ್ವಿ. ನಾಳೆ ದಿನ ಭಾಳ ದೊಡ್ಡ ಸಂಖ್ಯೆಯಲ್ಲಿ ದಲಿತರು ಬರ್ತಾರೆ. ವಿನಂತಿ ಮಾಡ್ತೀನಿ, ಶಾಂತ ರೀತಿಯಿಂದ ಬಂದು ಸರ್ಕಾರದ ಗಮನ ಸೆಳೆದು ತಮ್ಮ ತಮ್ಮ ಊರುಗಳಿಗೆ ವಾಪಸ್ ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಯಾವುದೇ ಒಬ್ಬ ವ್ಯಕ್ತಿನೂ ಕೂಡ ಆ ಕಡೆ ಈ ಕಡೆ ನೋಡಬಾರ್ದು. ಏನು ಇವತ್ತು ಹೋರಾಟಗಾರರು, ದಲಿತ ಸಮಾಜದ ಒಕ್ಕೂಟದ ಹೋರಾಟಗಾರರು ಎಲ್ಲರೂ ಸೇರಿ, ಮಾದಿಗ ಸಮಾಜದ ಒಕ್ಕೂಟದ ಹೋರಾಟಗಾರರು ಎಲ್ಲರೂ ಸೇರಿ ಇವತ್ತೇನು ನಾಳೆ ದಿನ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ನಮ್ಮ ಪಕ್ಷದ ಕಡೆಯಿಂದ, ನನ್ನ ಕಡೆಯಿಂದ, ಎಲ್ಲರ ಕಡೆಯಿಂದ ಕೂಡ ಅದಕ್ಕೆ ನಮ್ಮ ಬೆಂಬಲ ಇದೆ ಅಂತಕ್ಕಂಥ ವಿಚಾರವನ್ನು ತಿಳಿಸೋದ್ರ ಜೊತೆಯಲ್ಲಿ ನಾನು ಒಂದು ಇನ್ನುಳಿದಂಥ ಯಾರಿದಕ್ಕೆ ವಿರೋಧ ಮಾಡ್ತಕ್ಕಂಥ ನಮ್ಮ ಸಹೋದರರಿದ್ದಾರೆ, ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ.
ಸಹಮತ ಇದೆ.
ಕೇವಲ ಆರು ಜಾತಿ ಇದ್ದದ್ದನ್ನು ನೂರು ಒಂದು ಜಾತಿ ಆಗ್ಯದ. ತೊಂಬತ್ತೈದು ಜಾತಿಗಳನ್ನು ಕಾಲ ಕಾಲಕ್ಕೆ ಎಸ್ ಸಿ ಒಳಗೆ ಸೇರಿಸಿದಾಗ ನಾವು ಯಾವತ್ತೂ ವಿರೋಧ ಮಾಡಿಲ್ಲ. ಬಡವರು ಯಾರಿದ್ದಾರೆ ಎಲ್ಲರೂ ಬರಲಿ, ಅವ್ರಿಗೆ ಸರ್ಕಾರಿ ಸೌಲಭ್ಯಗಳು ಸಿಗಲಿ, ಅವ್ರ ಮಕ್ಕಳಿಗೆ ಶಿಕ್ಷಣ ಸಿಗಲಿ, ಉದ್ಯೋಗ ಸಿಗಲಿ ಅಂಥೇಳಿ ನಾವು ಭಾಳ ತೆರೆದ ಮನಸ್ಸಿನಿಂದ ಅತ್ಯಂತ ಪ್ರೀತಿಯಿಂದ ಅದನ್ನು ಒಪ್ಕೊಂಡಿದ್ದೀವಿ. ಯಾರನ್ನ ಸೇರಿಸುವಾಗ ನಾವು ಬೇಡ ಅಂತ ಹೇಳಲಿಲ್ಲ. ಅದಕ್ಕೆ ನೀವು ಯಾರೂ ವಿರೋಧ ಮಾಡಬಾರ್ದು. ನೂರು ಒಂದು ಜಾತಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಮ್ಮ ಹಿಂದಿನ ಕಾನೂನು ಸಚಿವರು ಬಸವರಾಜ ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಕಾನೂನು ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿ ಅವ್ರ ನೇತೃತ್ವದ ಕ್ಯಾಬಿನೆಟ್ ಸಬ್ ಕಮಿಟಿಯಿಂದ ಭಾಳ ವ್ಯವಸ್ಥಿತವಾಗಿ ಮಾಡಿದ್ದೀವಿ. ನಾನು ಕೂಡ ಅದಕ್ಕೊಬ್ಬ ಸದಸ್ಯ ಮಾಡಿದ್ದೀವಿ. ಅದಕ್ಕೆ ನಾನು ಇಷ್ಟೇ ವಿನಂತಿ ಮಾಡ್ತೇನೆ, ನಮ್ಮ ಅಣ್ಣ ತಮ್ಮಂದರಿಗೆ ವಿರೋಧ ಯಾರೂ ಮಾಡಬೇಡ್ರಿ. ನಿಮ್ಮ ನಿಮ್ಮ ಪಾಲ ನಿಮ್ಗೆ ಸಿಗಲಿ, ನಿಮ್ಮ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಿಮಗೆ ಸಿಗಲಿ, ನಿಮ್ಮ ಮಕ್ಕಳಿಗೂ ಸಿಗಲಿ, ಇನ್ನೊಬ್ಬರ ಮಕ್ಕಳಿಗೂ ಸಿಗಲಿ.
ಅನ್ನೋದು ನಮ್ಮ ಉದ್ದೇಶ. ಅವ್ರಿಗೆಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ, ಯಾವತ್ತೂ ಕೂಡ ನಾವು ಆ ಕೆಟ್ಟ ಕೆಲಸ ಮಾಡಿಲ್ಲ. ಯಾರನ್ನ ಸೇರಿಸಿದ್ರೂ ಒಪ್ಕೊಂಡಿದ್ದೀವಿ, ಯಾರನ್ನ ಸೇರಿಸಿದ್ರೂ ಒಪ್ಕೊಂಡಿದ್ದೀವಿ. ಅದು ಅಲ್ಲದೇ ಎಸ್ ಸಿ ಪಟ್ಟಿಯಿಂದ ಟಚಬಲ್ಸ್ ಲಂಬಾಣಿ, ಬೋವಿ, ಕೊರಮ, ಕೊರ್ಚ ತೆಗಿಬೇಕು ಅಂತೇಳಿ ಮನಮೋಹನ್ ಸಿಂಗ್ರ ಸರ್ಕಾರ ಇದ್ದಾಗ ರಾಜ್ಯ ಸರ್ಕಾರ ಪತ್ರ ಬರೆದಿದ್ದರು. ಸಿದ್ದರಾಮಯ್ಯನವರು ಉತ್ತರ ಕೊಟ್ಟಿರಲಿಲ್ಲ, ಯಾರೂ ಉತ್ತರ ಕೊಟ್ಟಿರಲಿಲ್ಲ. ನಾವು ಈ ಒಳ ಮೀಸಲಾತಿ ಮಾಡೋದಕ್ಕಿಂತಲೂ ಮುಂಚೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿ ಯಾವುದೇ ಜಾತಿಯನ್ನು ತೆಗೆಯುವುದು ಬೇಡ, ನೂರು ಒಂದು ಜಾತಿಯವ್ರಿಗೂ ಸೌಲಭ್ಯಗಳನ್ನು ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ನ್ಯಾಯಯುತವಾಗಿ ಸಾಮಾಜಿಕ ನ್ಯಾಯಕ್ಕೆ ಅನುಗುಣವಾಗಿ ಕೊಡಬೇಕು ಅಂತ ನಾವು ಶಿಫಾರಸು ಮಾಡಿದ್ವಿ.